ಸ್ನೇಹಿತರೆ ನಮಸ್ಕಾರ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಚಾನೆಲ್ನ ಮೊದಲ ವಿಡಿಯೋವನ್ನು ವೀಕ್ಷಣೆ ಮಾಡಿ ಸುಮಾರು 40,000 ಜನ ವೀಕ್ಷಕರು ನಮಗೆ ಒಂದು ಪ್ರೋತ್ಸಾಹ ತಟ್ಟಿ ನಮಗೆ ಇನ್ನೂ ಹೆಚ್ಚಿನ ಧೈರ್ಯವನ್ನು ಕೊಟ್ಟದಕ್ಕೆ ನಮ್ಮ ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ ಇದ್ದೀನಿ. ಸ್ನೇಹಿತರೆ, ತಮಗೆಲ್ಲ ಈಗಾಗಲೇ ಗೊತ್ತಿರುವಂತೆ ಹುಕ್ಕೇರಿ ತಾಲೂಕಿನಲ್ಲಿ ಯಾವ ರೀತಿಯಾಗಿ ರಾಜಕಾರಣ ನಡೀತಾ ಇದೆ ಅನ್ನೋದನ್ನು ನಾವು ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಕಳೆದ ಸುಮಾರು 1-1.5 ತಿಂಗಳಿನಿಂದ ಯಾವುದೇ ಒಂದು ಹಾಲಿವುಡ್ ಸಿನಿಮಾಗಿಂತ ಹೆಚ್ಚಿನ ಒಂದು ಮನೋರಂಜನೆಯನ್ನು ನಮ್ಮ ಹುಕ್ಕೇರಿ ತಾಲೂಕಿನ ಅಥವಾ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು ನೀಡ್ತಾ ಇದ್ದಾರೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯ ಜನರ ಮತ್ತು ರಾಜಕೀಯ ನಾಯಕರ ಗಮನ ಎಲ್ಲ ಈಗ ಹುಕ್ಕೇರಿ ಮತಕ್ಷೇತ್ರದತ್ತ ನೆಟ್ಟಿದೆ. ಅದರಲ್ಲಿ ಮುಖ್ಯವಾಗಿ ಈ ಕಾರಣಕ್ಕೆ ಕಾರಣೀಕರ್ತರಾದಂಥ ಜಾರಕಿಹೊಳಿ ಮತ್ತು ಕತ್ತಿ ಬಂಧುಗಳ ಜುಗಲ್ಬಂದಿ ಅನ್ನೋದಕ್ಕಿಂತ ಜಿದ್ದಾಜಿದ್ದಿ ಎನ್ನ ಜನ ಬಹಳ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಈ ಎರಡೂ ಬಣಗಳ ಮಧ್ಯದಲ್ಲಿ ಯಾವ ರೀತಿಯ ರಾಜಕಾರಣ ನಡೀತಾ ಇದೆ ಅಂತಂದರೆ ಯಾವುದೇ ಒಂದು ಹಾಲಿವುಡ್ ಸಿನಿಮಾಕ್ಕೂ ಕೂಡ ಕಡಿಮೆ ಇಲ್ಲ ಅನ್ನೋ ಥರ ನಡ್ಕೊಂಡು ಹೋಗ್ತಾ ಇದೆ. ಯಾವುದು ಈ ತಾಲೂಕಿನ ರಾಜಕಾರಣದಲ್ಲಿ ಅಸಾಧ್ಯ ಅಂತ ಜನ ತಿಳ್ಕೊಂಡಿದ್ರು ಅದೆಲ್ಲವೂ ಕೂಡ ಈಗ ಸಾಧ್ಯ ಆಗ್ತಾ ಇದೆ. ಏನು ಅಸಾಧ್ಯ ಅಂತಂದರೆ ಯಾವುದೇ ಕಾರಣಕ್ಕೂ AB Patil ಮತ್ತು ಕತ್ತಿ ಮನೆತನಗಳು ಒಂದಾಗೋದಿಲ್ಲ ಅಂತ ಜನ ತಿಳ್ಕೊಂಡಿದ್ರು. ಅವರಿಬ್ಬರು ಈಗ ಒಂದಾಗಿದ್ದಾರೆ. ಕತ್ತಿಗಳ ವಿರುದ್ಧ ಯಾವತ್ತೂ ಕೂಡ ಜಾರಕಿಹೊಳಿಗಳು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಕೈ ಹಾಕೋದಿಲ್ಲ ಅನ್ನೋದೊಂದು ನಂಬಿಕೆ ಇತ್ತು. ಅದು ಕೂಡ ಈಗ ಹುಸಿಯಾಗಿ ಜಾರಕಿಹೊಳಿಯವರು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬಂದದ್ದಾಗಿದೆ. ಎಲ್ಲರಿಗೂ ಗೊತ್ತಿರುವಂತೆ ಕತ್ತಿ ಮತ್ತು AB Patil ಮನೆತನದ ಹಗೆತನ ಕಳೆದ ಸುಮಾರು 30 ವರ್ಷಗಳಿಂದ ಜೋರಾಗಿ ನಡ್ಕೊಂಡೇ ಬಂದಿತ್ತು. ಆದರೆ ಈಗ ಅವರಿಬ್ಬರು ಯಾವ ರೀತಿಯಾಗಿದ್ದಾರೆ ಅಂತಂದರೆ,
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast, I could roast, I could gas, think I'm okay at last, but I don't know.
ಇದೆಲ್ಲವನ್ನು ನೋಡಿ ಹುಕ್ಕೇರಿ ತಾಲೂಕಿನ ಜನತೆ ನಗಬೇಕು, ಅಳಬೇಕು, ಯಾವುದು ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಯಾರಿಗಾಗಿ ಯಾರೊಂದಿಗೆ ದ್ವೇಷ ಮಾಡ್ತಾ ಇದ್ರು ಅವರೇ ಒಂದು ಕಡೆ ಸೇರಿದಾಗ ಜನರಿಗೆ ದಿಕ್ಕೇ ತೋರಿಸಂತಾಗಿದೆ. ಅವರಿಬ್ಬರು ಒಂದಾಗಿರೋದ್ರಿಂದ ನಮಗೇನು ಹೊಟ್ಟೆ ಉರಿ ಇಲ್ಲ, ಅಥವಾ ಈ ಕ್ಷೇತ್ರದ ಜನರಿಗೂ ಹೊಟ್ಟೆ ಉರಿ ಇಲ್ಲ. ಅವ್ರು ಹೇಗೆ ತಮ್ಗೆ ಅನುಕೂಲ ಆಗುತ್ತೋ ಹಾಗೆ ರಾಜಕಾರಣ ಮಾಡಲಿ. ಬಟ್ ಇವರಿಬ್ಬರ ಸಲುವಾಗಿ ಅನೇಕರು ಕೂಡ ಮನಸ್ತಾಪ ಮಾಡಿಕೊಂಡು ಕಳೆದ ಸುಮಾರು ದಶಕಗಳಿಂದ ಬೇರೆ ಆಗಿದ್ರಲ್ಲ, ಅವರಿಗೆ ಒಂದು ರೀತಿಯ ಸಂಕಟ, ನರಕ ಯಾತನೆ, ನೋವು, ದೂರು, ದುಃಖ, ದುಮ್ಮಾನ ಏಕಕಾಲಕ್ಕೆ ಬಂದೊದಗಿದೆ. ಇವರಿಬ್ಬರ ಸೇರುವಿಕೆಯನ್ನು ಜನ ಈ ಕಡೆ ನೋಡೋದಕ್ಕೂ ಆಗದೆ, ಸುಮ್ಮನೆ ವಿರೋಧಕ್ಕೂ ಆಗದೆ, ವಿರೋಧಿಸೋದಕ್ಕೂ ಆಗದೆ ಹೇಗೆ ಇರಬೇಕು ಅನ್ನೋ ಗೊಂದಲದಲ್ಲಿ ಈ ಕ್ಷೇತ್ರದ ಜನ ಕೂಡ ಇದ್ದಾರೆ. ಇದೆಲ್ಲವನ್ನ ನೋಡಿ ಈ ತಾಲೂಕಿನ ಜನತೆಯ ಪರಿಸ್ಥಿತಿ ಯಾವ ರೀತಿಯಾಗಿ ಬಿಟ್ಟಿದೆ ಅಂತಂದ್ರೆ, ಚೆನ್ನಾಗಿ ಆಯಿತೋ ಬಿಡ್ತೋ ಅದು ಬೇರೆ ಮಾತು. ಆದರೆ ಕತ್ತಿ ಮತ್ತು ಎ.ಬಿ. ಪಾಟೀಲ್ ಮನೆತನದವರು ಯಾವ ರೀತಿಯಾಗಿ ಸಂಭ್ರಮ ಆಚರಣೆಯನ್ನು ಮಾಡಿದ್ದಾರೆ ಅನ್ನೋದನ್ನ ಒಂದ್ಸರಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅನೇಕರು ನಮಗೆ ನಿಮ್ಮ ಚಾನೆಲ್ ವಿಡಿಯೋ ಯಾವಾಗ ಬರುತ್ತೆ ಅಂತ ಸುಮಾರು ಜನ ಕೇಳಿದರು. ಆದರೆ ನಾವು ಸುದ್ದಿ ಕೊಡುವ ಆತುರದಲ್ಲಿ ಅಥವಾ ಒಂದು ವೇಗದಲ್ಲಿ ಜನರಿಗೆ ತಪ್ಪು ಸಂದೇಶ ಕೊಡಬಾರ್ದು. ಏನಾಗ್ತಾ ಇದೆ ಅನ್ನೋದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಜನರಿಗೆ ಸರಿಯಾದ ವಿಶ್ಲೇಷಣೆ ಮಾಡಬೇಕು. ಒಳಗಿನ ರಾಜಕಾರಣ ಏನು, ಹೊರಗಿನ ರಾಜಕಾರಣ ಏನು, ಯಾರು ಯಾರೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ, ಹಿನ್ನೆಲೆ ಏನಾಗ್ತಾ ಇದೆ, ಷಡ್ಯಂತ್ರಗಳನ್ನು ಯಾರು ಮಾಡ್ತಾ ಇದ್ದಾರೆ, ಕುತಂತ್ರಗಳು ಹೇಗೆ ನಡೀತಾ ಇವೆ, ಇದೆಲ್ಲವನ್ನು ಅಭ್ಯಾಸ ಮಾಡಿ ವೀಕ್ಷಕರ ಮುಂದೆ ಇಡುವ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇಷ್ಟೊಂದು ಈ ರಾಜಕೀಯ ಅವಾಂತರ ಆಗೋದಕ್ಕೆ ಪ್ರಮುಖ ಕಾರಣ ಆದದ್ದು ದೇಶದ ಅತ್ಯುತ್ತಮ ಸಕ್ಕರೆ ಕಾರ್ಖಾನೆಗಳಲ್ಲಿ ಒಂದಾಗಿದ್ದಂಥ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ. ಒಂದು ಸರಿ ನಾವು ಈ ಕಾರ್ಖಾನೆಯ ಬಗ್ಗೆ ಅವಲೋಕನ ಮಾಡಿದಾಗ ಪ್ರತಿಷ್ಠಿತ ದೇಶದ ಸಕ್ಕರೆ ಕಾರ್ಖಾನೆಗಳಲ್ಲಿ ಒಂದಾಗಿತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ. ಈ ಕಾರ್ಖಾನೆಗೆ ಯಾವ ರೀತಿ ಮರ್ಯಾದೆ ಇತ್ತು ಅಂತಂದರೆ, ಈ ರಾಜ್ಯದ ಮುಖ್ಯಮಂತ್ರಿ ಬೆಳಗಾವಿಗೆ ಬಂದರೆ ಯಾವುದೇ ಗೆಸ್ಟ್ ಹೌಸ್ದಲ್ಲಿ ಇರಲಿಲ್ಲ, 3 ಸ್ಟಾರ್ ಹೋಟೆಲ್ದಲ್ಲಿ ಇರ್ತಿರಲಿಲ್ಲ, 5 ಸ್ಟಾರ್ ಹೋಟೆಲ್ದಲ್ಲಿ ಇರ್ತಿರಲಿಲ್ಲ. ನೇರವಾಗಿ ಮುಖ್ಯಮಂತ್ರಿ ಬಂದು ಉಳ್ಕೊಳ್ಳುವಂಥ ಸ್ಥಾನನೇ ಸಂಕೇಶ್ವರದ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ. ಅದೇ ರೀತಿಯಾಗಿ ವಿಧಾನಸಭೆಯ ಚುನಾವಣೆಗೆ ಫಂಡ್ ಕೂಡ ಮಾಡ್ತಿರೋದು ಇದೇ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ. ಹೀಗಾಗಿ ರಾಜ್ಯದ ಪಕ್ಷಾತೀತ ನಾಯಕರು ಈ ಸಕ್ಕರೆ ಕಾರ್ಖಾನೆಯ ಬಗ್ಗೆ ಅಪಾರವಾದಂಥ ಒಂದು ಗೌರವವನ್ನು, ಅಭಿಮಾನವನ್ನು ಇಟ್ಟುಕೊಂಡಿದ್ದರು. ಈಗ ಅದೆಲ್ಲ ಮಣ್ಣು ಪಾಲಾಗಿದೆ ಬಿಡಿ. ಅದೇ ರೀತಿಯಾಗಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಬ್ಬ ಚೇರ್ಮನ್ಗೆ ಯಾವ ರೀತಿಯಾದಂಥ ಒಂದು ಮರ್ಯಾದೆ ಇತ್ತು ಅಂತಂದರೆ, ಅಕಸ್ಮಾತ್ ಯಾವುದಾದ್ರೂ ಕೆಲಸದ ನಿಮಿತ್ತವಾಗಿ ವಿಧಾನಸಭೆಗೆ ಹೋದರೆ ಈ ರಾಜ್ಯದ ಮುಖ್ಯಮಂತ್ರಿ ಕ್ಯಾಬಿನೆಟ್ ಮೀಟಿಂಗ್ ಇದ್ದರೂ ಸಹಿತ ಮೊಟಕುಗೊಳಿಸಿ ಬಂದು ಈ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ರಿಗೆ ಭೇಟಿ ಆಗ್ತಾಯಿದ್ರು. ಈ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಿಗೆ ಎಂತಹ ಗೌರವ ಇತ್ತು ಅಂತಂದರೆ, ಯಾವುದೇ ಶಾಸಕನಿಗೆ ಇರದೇ ಇರತಕ್ಕಂಥ ಗೌರವ, ಮರ್ಯಾದೆ ಎಲ್ಲವೂ ಕಂಡು ಬರ್ತಾ ಇತ್ತು. ಒಲಿದಳು ಹಿರಣ್ಯಕೇಶಿ ಅಂತಂದರೆ ಆ ವ್ಯಕ್ತಿಯ ಜೀವನ ನಂದನವನ ಅನ್ನುವಂಥ ಒಂದು ಭಾವನೆ ಇತ್ತು. ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಮಕ್ಕಳಿಗೆಲ್ಲ, ಈ ಷೇರುದಾರರ ಮಕ್ಕಳಿಗೂ ಕೂಡ ಹೆಣ್ಣು ಕೊಡೋದಕ್ಕೆ ವಸೂಲಿ ಹಚ್ಚುವಂಥ ಒಂದು ಕಾಲ ಇತ್ತು. ಆದರೆ ಈಗ ಪರಿಸ್ಥಿತಿ ಯಾವ ರೀತಿಯಾಗಿ ಕೈ ಮೀರಿ ಹೋಗಿದೆ ಅಂತಂದರೆ, ಈಗ ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಿಗೆ ಇದೇ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಾಚ್ಮನ್ಗಳು ಕೂಡ ಮರ್ಯಾದೆ ಕೊಡದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈ ಸ್ವಾರ್ಥದ ನಿರ್ದೇಶಕರು ತಮ್ಮ ಸ್ವಾರ್ಥ ಸಾಧನೆಗಾಗಿ, ಸ್ವಾರ್ಥದ ರಾಜಕಾರಣಕ್ಕಾಗಿ ಸಂಪೂರ್ಣ ಹುಕ್ಕೇರಿ ತಾಲೂಕಿನ ಜನರ ಮಾನ ಮರ್ಯಾದೆಯನ್ನು ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಬೆಳಗ್ಗೆ ಒಬ್ಬರ ರಾಜಕೀಯ ನಾಯಕರ ಮನೆಗೆ ಹೋಗೋದು, ಮಧ್ಯಾಹ್ನ ಇನ್ನೊಬ್ಬರ ಹತ್ರ ಹೋಗೋದು, ಒಂದೆರಡು ದಿನ ಬಿಟ್ಟು ಮತ್ತೊಬ್ಬ ನಾಯಕನ ಮನೆ ಬಾಗಿಲಿಗೆ ಹೋಗೋದು, ಈ ರೀತಿಯಾಗಿ ಅಲೆಮಾರಿತನದಿಂದ ಸಕ್ಕರೆ ಕಾರ್ಖಾನೆಯ ಮಾನ ಮರ್ಯಾದೆಯನ್ನು ಅಕ್ಷರಶಃ ಬೀದಿಗೆ ತಂದು ನಿಲ್ಲಿಸಿದ್ದಾರೆ. ಈ ಕಾರ್ಖಾನೆಯ ನಿರ್ದೇಶಕರಿಗೆ ಒಂದು ಮಾತು ಕೇಳ್ತಾ ಇದ್ದೀನಿ, ಯಾವ ಪುರುಷಾರ್ಥಕ್ಕಾಗಿ ನೀವು ನಮ್ಮ ತಾಲೂಕಿನ ಮಾನ ಮರ್ಯಾದೆಯನ್ನು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಿ? ಯಾವ ಕತ್ತಿಯ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ? ಅದೇ ನಿರ್ದೇಶಕರು ಒಂದು ಟೈಮ್ನಲ್ಲಿ ಕತ್ತಿಯ ಪರವಾಗಿ ತಾವು ಕೆಲಸ ಮಾಡಿದ್ರಲ್ಲ, ಕತ್ತಿಗಳನ್ನು ಟೀಕೆ ಮಾಡಿಕೊಂಡೇ ನೀವು ಅಲೆದಾಡಿದ್ದು ಪ್ರಭಾಕರ್ ಕೋರೆ ಅವರ ಮನೆಗೆ, ಬಾಲಚಂದ್ರ ಜಾರಕಿಹೊಳಿ ಅವರ ಮನೆಗೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಮನೆಗೆ, AB Patil ಅವರ ಮನೆಗೆ. ಇದನ್ನು ನೀವು ಯಾರೂ ಮರೆಯೋಕ್ಕೆ ಹೋಗಬೇಡಿ. ನೀವು ಮರೆತರೂ ಕೂಡ ಈ ತಾಲೂಕಿನ ಜನ ಇದು ಯಾವುದನ್ನು ಮರೆತಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಯಾರೂ ಕೂಡ ಕ್ಷಮಿಸುವ ಪ್ರಶ್ನೆಯೇ ಇಲ್ಲ. ಯಾವ ಕತ್ತಿ ಕುಟುಂಬದವರನ್ನು ನೀವು ಟೀಕೆ ಮಾಡಿಕೊಂಡು ಅಲೆದಾಡ್ತಿದ್ರಿ, ಮತ್ತೆ ಅದೇ ಕತ್ತಿಯವರ ತೋಳ್ತೆಕ್ಕೆಗೆ ಬಂದು ನಿಲ್ಲೋದಕ್ಕೆ ಏನು ಕಾರಣ? ಇದನ್ನು ಜನರ ಮುಂದೆ ತಾವು ಹೇಳಲೇಬೇಕು. ಈ ನಿರ್ದೇಶಕರ ಬಗ್ಗೆ ಹಳ್ಳಿಯಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ, 6 ಕೊಟ್ಟರೆ ಅತ್ತೆ ಕಡೆಗಂತೆ, 3 ಕೊಟ್ಟರೆ ಸೊಸೆ ಕಡೆಗಂತೆ. ಒಟ್ಟು ಯಾರೇ ಆದರೂ ಕೊಡಲಿ, ಇವ್ರಿಗೆ ಕೊಡಬೇಕಷ್ಟೇ. ಅದು ಏನು ಕೊಡಬೇಕು ಅನ್ನೋದನ್ನು ದಾಖಲೆಗಳ ಸಮೇತ ಮುಂದಿನ ಸಂಚಿಕೆಯಲ್ಲಿ ತಮ್ಮ ಮುಂದೆ ಅಂತಂದರೆ ಈ ಕ್ಷೇತ್ರದ ಜನರ ಮುಂದೆ, ನಾಗರಿಕರ ಮುಂದೆ, ಕಾರ್ಖಾನೆಯ ರೈತರ ಮುಂದೆ ಅಕ್ಷರಶಃ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ರಾಜಕಾರಣಿಗಳಿಗೆ ಬೇಕಾಗಿರೋದು ಚುನಾವಣೆ, ರಾಜಕಾರಣ, ಅಧಿಕಾರ, ಅಂತಸ್ತು, ಪ್ರತಿಷ್ಠೆ. ಆದರೆ ಜನರಿಗೆ ಅದು ಯಾವುದು ಬೇಕಾಗಿಲ್ಲ. ಜನರಿಗೆ ಬೇಕಾಗಿರೋದು ನೆಮ್ಮದಿ, ರೈತರಿಗೆ ಬೇಕಾಗಿರೋದು ನೆಮ್ಮದಿ, ಕೂಲಿ ಕಾರ್ಮಿಕರಿಗೆ ಬೇಕಾಗಿರೋದು ನೆಮ್ಮದಿ. ಸಕ್ಕರೆಯಲ್ಲಿ ಕೆಲಸ ಮಾಡಿ ಬೆವರು ಸುರಿಸಿ ಕಾರ್ಖಾನೆಯನ್ನು ಬೆಳೆಸಬೇಕಂತ ಏನು ಹೋಗ್ತಾ ಇದ್ದಾರಲ್ಲ ಕಾರ್ಮಿಕರು, ಅವರ ಹಿತಾಸಕ್ತಿ ಅವರಿಗೆ ಮುಖ್ಯ. ಇದೇ ಹಿರಾಶುಗರ್ ಸಕ್ಕರೆ ಕಾರ್ಖಾನೆಯ ಕಾರ್ಮಿಕರ ಮಕ್ಕಳು ಇವತ್ತು ವಿದೇಶದಲ್ಲಿ ಓದ್ತಾ ಇದ್ದಾರೆ, ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಅಲ್ಲಿದ್ದರೂ ಕೂಡ ತಮ್ಮ ತಂದೆಗೆ ಏನಾಯಿತು, ತಮ್ಮ ಕುಟುಂಬಕ್ಕೆ ಏನಾಯಿತು, ಯಾವಾಗ ತಮ್ಮ ಕುಟುಂಬ ಬೀದಿಗೆ ಬಂದು ನಿಲ್ತದೆ ಅಂತಕ್ಕಂಥ ಭಯದಲ್ಲಿ ಇವತ್ತೇನು ಜೀವನ ಮಾಡ್ತಾ ಇದ್ದಾರಲ್ಲ, ಈ ಶಾಪ ಯಾವ ರಾಜಕಾರಣಿಗಳನ್ನು ತಟ್ಟದೆ ಬಿಡೋದಿಲ್ಲ. ಈ ಹಿರಾಶುಗರ್ ಸಕ್ಕರೆ ಕಾರ್ಖಾನೆಯ ಬಗ್ಗೆ ಯಾವುದೇ ನಿರ್ದೇಶಕರನ್ನಾದರೂ ಕೇಳಿ, ರಾಜಕಾರಣಿಗಳನ್ನ ಕೇಳಿ, ಮುಖಂಡರನ್ನ ಕೇಳಿ, ಯಾರನ್ನು ಕೇಳಿದರೂ ಕೂಡ ಅವತ್ತು ಅವ್ರು ಹೇಳ್ತಿರೋದು ಇವತ್ತು 800 ಕೋಟಿ ರೂಪಾಯಿ ಸಕ್ಕರೆ ಕಾರ್ಖಾನೆಯ ಮೇಲೆ ಸಾಲ ಇದೆ ಅಂತ ಹೇಳ್ತಾ ಇದ್ದಾರೆ. ಹೊರತಾಗಿ ಯಾಕೆ ಸಾಲ ಇತ್ತು ಅನ್ನೋದನ್ನು ಇವತ್ತಿಗೂ ಯಾರು ಹೇಳ್ತಾ ಇಲ್ಲ. ಇಷ್ಟೊಂದು ಯಾಕೆ ಸಾಲ ಮಾಡಿದ್ದೀರಾ? ಸುಮಾರು 35-40 ವರ್ಷಗಳಿಂದ ಸಕ್ಕರೆ ಕಾರ್ಖಾನೆ ಒಂದು ಕಡೆಗೂ ಕೂಡ ಸುಣ್ಣ ಬಣ್ಣ ಬಳದಿಲ್ಲ, ಒಂದು ಕಂಪೌಂಡ್ ಕಟ್ಟಕ್ಕಾಗಿಲ್ಲ, ಯಾವುದೇ ಹೊಸ ಜಾಗಗಳನ್ನ ಕಾರ್ಖಾನೆ ಹೆಸರಲ್ಲಿ ಖರೀದಿ ಮಾಡಿಲ್ಲ. ಹಾಗಿದ್ರೆ ಸಾಲ ಹೇಗಾಯಿತು, ಏಕೆ ಆಯಿತು ಅನ್ನೋದೇ ಜನರ ಒಂದು ಪ್ರಶ್ನೆಯಾಗಿದೆ. ಹೋಗಲಿ ಬಿಡಿ, ಕಾರ್ಖಾನೆ ಲಾಸ್ ಇದೆ ಅಂತ ಇಟ್ಕೊಳ್ಳೋಣ. ಹಾಗಿದ್ರೆ ಎಲ್ಲ ರಾಜಕಾರಣಿಗಳು ಕಾರ್ಖಾನೆಗಳು ಲಾಸ್ ಇದ್ದರೆ ನೀವು ಯಾಕೆ ಸ್ವಂತ ಫ್ಯಾಕ್ಟ್ರಿಗಳನ್ನ ಕಟ್ತಾ ಇದ್ದೀರಿ? ನಿಮ್ಗೆ ಯಾಕೆ ಕಾರ್ಖಾನೆಗಳು ಬೇಕು? ಹಾಗಾದರೆ ಹಿರಣ್ಯಕೇಶಿಯ ನದಿಯ ದಡದಲ್ಲಿ ವಿಜೃಂಭಿಸುತ್ತಿರ್ತಕ್ಕಂಥ ಈ ಹಿರಾಶುಗರ್ ಕಾರ್ಖಾನೆಯನ್ನು ರಕ್ಷಣೆ ಮಾಡುವರು ಯಾರು? ಈ ಭಾಗದ ಮಹಾನ್ ನಾಯಕ, ಮಾಜಿ ಸಚಿವ, ರೈತ ನಾಯಕ, ರೈತರ ಹೆಸರಿನಲ್ಲಿ ಹಸಿರು ಟವೆಲ್ ಹಾಕ್ಕೊಂಡು ಯಡಿಯೂರಪ್ಪ ಸರ್ಕಾರದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ರೈತರೇ ನನ್ನವರು, ರೈತರೇ ನನ್ನ ದೇವರು ಎಂದು ಹೇಳಿಕೊಂಡು ತಿರುಗಾಡುತ್ತಿದ್ದ ಶಶಿಕಾಂತ್ ನಾಯಕ್ ಯಾಕೆ ನಾಪತ್ತೆಯಾಗಿದ್ದಾರೆ? ಎಲ್ಲವೂ ಒಳ್ಳೆಯದು ಆಗುತ್ತಿರುವಾಗ ನನ್ನಿಂದಲೇ ನಾನೇ ಎಲ್ಲವೂ ಎಂದು ಹನುಮಂತ ಯಾವ ರೀತಿಯಾಗಿ ಲಂಕಾದಹನವನ್ನು ಮಾಡ್ತಾ ಇದ್ನೋ ಹಾಗೆ ಈ ಕ್ಷೇತ್ರದಲ್ಲಿ ರಾಜಕಾರಣ ಮಾಡ್ತಿರ್ತಕ್ಕಂಥ ನಾಯಕರು ಇವತ್ತಿಗೂ ಧ್ವನಿ ಎತ್ತದೇ ಇರುವುದು ಹಲವಾರು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈಗ ಶಶಿಕಾಂತ್ ನಾಯ್ಕ್ ಊರು ಸುಟ್ಟರು ಹನುಮಪ್ಪ ಹೊರಗಂತಾರಲ್ಲ, ಹಂಗಿರೋದ್ರ ಕಾರಣ ಏನು? ಯಾರ ಕಂಬಳಿ ಯಾರ ಕೆಳಗೆ ಸಿಕ್ಕಿದೆ ಅನ್ನೋದು ಕೂಡ ಬಿಡಿಸಲಾರದ ಒಂದು ವಿಷಯವಾಗಿದೆ. ವೀಕ್ಷಕರೇ, ನಿಮ್ಮ ಗಮನಕ್ಕೆ ಕೆಲವೊಂದು ವಿಷಯ ತರೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಏನು ಈ KEB ಚುನಾವಣೆ, ಶುಗರ್ ಫ್ಯಾಕ್ಟ್ರಿ ಚುನಾವಣೆ, ಆ ಚುನಾವಣೆ, ಈ ಚುನಾವಣೆ ಅಂತ ಹೇಳಿ ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾರಲ್ಲ, ಬಹುಶಃ ನನಗೆ ಸಿಕ್ಕ ಮಾಹಿತಿಯ ಪ್ರಕಾರ ಯಾವುದೇ ಚುನಾವಣೆಗಳು ಸದ್ಯಕ್ಕೆ ಆಗುವ ಲಕ್ಷಣಗಳು ಇಲ್ಲ. ಅನಗತ್ಯವಾಗಿ ಚುನಾವಣೆಯನ್ನು ಎದುರಿಸಿ ಜನರ ಮುಂದೆ ಸಣ್ಣವರಾಗುವ ಮನಸ್ಥಿತಿಯಲ್ಲಿ ಯಾವ ಪಕ್ಷದ ನಾಯಕರು ಇಲ್ಲ. ಆಮೇಲೆ ಈ ಭಾಗದ ಕಾರ್ಯಕರ್ತರಿಗೆ ಮತ್ತು ಜನರಿಗೆ ನನ್ನ ವಾಹಿನಿಯ ಮೂಲಕ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಏನಪ್ಪ ಅದು ಅಂತಂದರೆ, ದಯವಿಟ್ಟು ನಿಮ್ಮ ನಿಮ್ಮ ವೈಯಕ್ತಿಕ ಬದುಕಿನ ಕಡೆಗೆ, ಕುಟುಂಬದ ಕಡೆಗೆ ಹೆಚ್ಚಿನ ಸಮಯವನ್ನು ನೀಡಿ. ಈ ರಾಜಕಾರಣಿಗಳು ಯಾರ ಜೊತೆ ಇದ್ದರೂ ಅಷ್ಟೇ, ಅಭಿವೃದ್ಧಿ ಅಧಿಕಾರದ ಹೆಸರಿನಲ್ಲಿ ಅವರ ರಾಜಕಾರಣ, ಮನೆ, ಕುಟುಂಬ, ಮಕ್ಕಳು, ಸಂಸಾರ ಬಿಟ್ಟು ಬೀದಿ ಬೀದಿ ಅಲೆದಾಡಿ ಅವರಿಗೆ ಜೈಕಾರ ಅನ್ನೋದು ನಿಮ್ಮ ಹಣೆ ಬರ. ದಯವಿಟ್ಟು ಇನ್ನು ಮುಂದೆ ಇದು ಆಗಬಾರ್ದು. ಹಳ್ಳಿಯಲ್ಲಿ ಒಂದು ಮಾತಿದೆ, ಹುಚ್ಚರ ಮದುವೆಯಲ್ಲಿ ಉಂಡವನೇ ಜಾಣ ಅಂತ. ಹೀಗಾಗಿ ಕೆಲವೊಂದು ತೆವಲಿನ ರಾಜಕಾರಣಿಗಳು, ಅವ್ರು ಎರಡನೇ ಹಂತನೋ, ಮೂರನೇ ಹಂತನೋ, ನಾಲ್ಕನೇ ಹಂತನೋ ಅದು ಅವ್ರಿಗೂ ಗೊತ್ತಿಲ್ಲ, ಜನರಿಗೂ ಗೊತ್ತಿಲ್ಲ. ಅಂಥವರೆಲ್ಲ ಏನು ಮಾಡ್ತಾ ಇದ್ದಾರೆ, ಸಿಕ್ಕಟ್ಟು ಸಿಗಲಿ ಅನ್ನೋ ಮನಸ್ಥಿತಿಯಲ್ಲಿ ಸ್ವಲ್ಪ ಅಡ್ವಾನ್ಸ್ ಗೀರ್ ರಾಜಕಾರಣ, ನಮ್ಮ ಹಳ್ಳಿ ಭಾಷೆಯಲ್ಲೇ ಹೇಳ್ತಾ ಇದ್ದೀನಿ, ಅಡ್ವಾನ್ಸ್ ಗೀರ್ ರಾಜಕಾರಣ, ಏನಾದರೂ ಆಗಲಪ್ಪ ನಂದು ನಡೀಲಿ ಅನ್ನೋ ಮನಸ್ಥಿತಿಯಲ್ಲಿ ಕೆಲವೊಬ್ರು ಇದ್ದಾರೆ.
ಗುರು ಹಿರಿಯರು ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಏನ ರವಿ, ಉಳ್ದದ್ ನೀನ ಹೇಳ, ನೀ ಹೇಳ ಅದನ್ನಲ್ಲ. ಹ್ಞೂ, ಅದ.
ಅದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಬ್ಬ ನಿರ್ದೇಶಕ, ಯಾರು ಹೇಳಿ, ಒಬ್ಬ ನಿರ್ದೇಶಕ ಒಂದು ಕಾಲದಲ್ಲಿ ಕತ್ತಿಯವರ ಮನೆ ಮುಂದೆ ಹೋಗಿ ಗುಲಾಮ್ನಂತೆ ನಿಂತು ಸಲಾಂ ಹೊಡೆದು ತನ್ನ ಮನೆಯಲ್ಲಿ ಎರಡೆರಡು DCC bank ನೌಕರರನ್ನು ಮಾಡಿಸಿಕೊಂಡಂಥ ವ್ಯಕ್ತಿ ಇವಾಗ ರಮೇಶ್ ಕತ್ತಿ ಬಗ್ಗೆ ಯಾವ ರೀತಿ ಮಾತಾಡ್ತಿದ್ದಾನೆ ಗೊತ್ತಾ? ರಮೇಶ್ ಕತ್ತಿ ಹಿಟ್ಲರ್ ಅಂತೆ, ರಮೇಶ್ ಕತ್ತಿ ಸರ್ವಾಧಿಕಾರಿ ಅಂತೆ, ಅವ್ರು ಹೇಳಿದ್ದು ಕೇಳಬಾರ್ದು, ಅವರ ಮನೆ ಬಾಗಿಲಿಗೆ ಹೋಗಬಾರ್ದು ಅಂಥೇಳಿ ಘಂಟಾಘೋಷವಾಗಿ ಯಾರನ್ನೋ ಓಲೈಕೆ ಮಾಡುವ ಸಲುವಾಗಿ ಭಾಷಣ ಬಿಗಿತೀಯಲ್ಲಪ್ಪ ನೀನು. ಉಳಿದ ರಾಜಕೀಯ ವಿಷಯ ಏನೇ ಇರಲಿ, ಕತ್ತಿ ಮನೆತನದ ಬಗ್ಗೆ ಹೇಳಬೇಕು ಅಂತಂದರೆ 3 ತಲೆಮಾರುಗಳಿಂದ ಅವ್ರ ಮನೆಯಲ್ಲಿ ಅವರು ವಿಧಾನಸೌಧದ ಮೆಟ್ಟಿಲೇರಿದ್ದಾರೆ. ರಮೇಶ್ ಕತ್ತಿ ಅವರ ತಂದೆ ಶಾಸಕ, ಸಹೋದರ ಶಾಸಕ, ರಮೇಶ್ ಕತ್ತಿ ಸ್ವತಃ ಸಂಸದ, ಅಣ್ಣನ ಮಗ ಶಾಸಕ ನಿಖಿಲ್ ಕತ್ತಿ. ನೀನೇನಿದೆಯಪ್ಪ, ಒಂದು ಗ್ರಾಮ ಪಂಚಾಯಿತಿ ಮೆಂಬರ್ ಕೂಡ ಆಗಲು ಯೋಗ್ಯ ಇಲ್ಲ. ಯಾವುದೋ ಸೆಲೆಕ್ಷನ್ ಕೋಟಾದಲ್ಲಿ ನೀನೊಬ್ಬ KEB director ಆಗಿದೆಯಾ. ಮಾತಿಗೆ ಮಿತಿ ಇರಲಿ. ಅವ್ರು ಯಾರೇ ಇರಲಿ, ನಿಮ್ಗೆ ರಾಜಕಾರಣ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಗೆದ್ದಾಗ ಒಬ್ಬರು ಬೆನ್ನು ತೊಟ್ಟೋದು, ಬಿದ್ದಾಗ ಇನ್ನೊಬ್ಬರು ತುಳಿಯುವಂಥ ವ್ಯಕ್ತಿತ್ವ ಯಾವ ರಾಜಕಾರಣಿಗಳಿಗೂ ಭೂಷಣ ಅಲ್ಲ, ಯಾವ ರಾಜಕೀಯ ನಾಯಕರ ಬೆಂಬಲಿಗರಿಗೂ ಕೂಡ ಇದು ಒಳ್ಳೆಯ ಲಕ್ಷಣಗಳು ಅಲ್ಲ.
ಆಮೇಲೆ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಅಭಿಮಾನಿಗಳಿಗಿಂತ ಈ Fair and Lovely Pond's powder ಹಚ್ಕೊಂಡು ಬಂದು ಮಿರಿ ಮಿರಿ ಮಿಂಚಿ ಪೋಸ್ ಕೊಟ್ಟು ಒಂದೇ ದಿನದಲ್ಲಿ ಲೀಡರ್ ಪಕ್ಕನೆ ನಿಂತ್ಕೊಂಡು ಮೂರು ಮೂರು ಬಟ್ಟೆಗಳನ್ನ ಬದಲಾಯಿಸಿ ನಂದೆಲ್ಲಿಡ್ಲಿ ಅಂತ ಬರ್ತಾ ಇದ್ದೀರಲ್ಲ, ಇಂಥ ರಾಜಕಾರಣಿಗಳನ್ನು ದಯವಿಟ್ಟು ಈ ಜಿಲ್ಲೆಯ ರಾಜಕೀಯ ಮುಖಂಡರು ಅನ್ನಿಸ್ಕೊಂಡವರು ಸ್ವಲ್ಪ ದೂರ ಇಟ್ಟರೆ ಒಳ್ಳೆಯದು. ಯಾಕಂದರೆ ಅವ್ರ ಹಿಂದಿನ ಇತಿಹಾಸ ತೆಗೆದುಕೊಂಡು ನೋಡಿದಾಗ ಗೆದ್ದತ್ತಿನ ಬಾಲ ಹಿಡ್ಕೊಂಡು ಅವ್ರ ಮನೆ ಹಾಳಾದರೆ ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮ ಮನೆ ಹಾಳಾದರೆ ಅವ್ರ ಮನೆಗೆ ಹೋಗ್ತಾರೆ. ಇಂಥವ್ರನ್ನ ಸಾಧ್ಯವಾದಷ್ಟು ಎರಡೂ ಪಕ್ಷವರು ಅಥವಾ ಎರಡೂ ಪಕ್ಷಗಳ ನಾಯಕರ ಬೆಂಬಲಿಗರು. ಯಾಕಂದರೆ ಇಲ್ಲಿ ಪಕ್ಷ ಅಂತ ಹೇಳೋದಕ್ಕೂ ಏನೂ ಅರ್ಥನೇ ಉಳಿದಿಲ್ಲ. ಯಾಕಂದರೆ BJP ಅವರು ಕಾಂಗ್ರೆಸ್ ಮಾಡ್ತಾರೆ, ಕಾಂಗ್ರೆಸ್ ಅವರು BJP ಮಾಡ್ತಾರೆ. ಈ ಪಕ್ಷ ಇಟ್ಕೊಳ್ಳೋದು ಬೇಡ, ಇಬ್ಬರು ಬೆಂಬಲಿಗರು. ಇಂಥ ಗೋಸುಂಬೆ ಪಟಾಲಂ ರಾಜಕಾರಣಿಗಳನ್ನ ಸ್ವಲ್ಪ ದೂರ ಇಟ್ಟು ನೀತಿ, ನಿಯತ್ತು, ಪ್ರಾಮಾಣಿಕತೆ ಇರತಕ್ಕಂಥ ರಾಜಕಾರಣಿಗಳನ್ನು ಅಥವಾ ಯುವಕರನ್ನು ಅಥವಾ ಕಾರ್ಯಕರ್ತರನ್ನು ತಮ್ಮ ಪಕ್ಕದಲ್ಲಿಟ್ಟುಕೊಂಡ್ರೆ ತಮಗೂ ಕೂಡ ಒಂದು ಒಳ್ಳೆಯ ಗೌರವ ಬರ್ತದೆ. ಈ ರಾಜಕೀಯ ಜಂಜಾಟಗಳ ಮಧ್ಯದಲ್ಲಿ ಮತ್ತೊಬ್ಬ ಈ ಕ್ಷೇತ್ರದ ಅಥವಾ ಈ ಜಿಲ್ಲೆಯ ಪ್ರಭಾವಿ ರಾಜಕಾರಣಿ, ಒಂದು ರೀತಿ ಈ ಕ್ರಿಕೆಟು ಮತ್ತು ಕಬಡ್ಡಿ ನೋಡೋರಿಗೆಲ್ಲ ಗೊತ್ತಾಗ್ಬಿಡುತ್ತೆ, ಅದು ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಇರ್ತಾರೆ. ಆ ಇಂಪ್ಯಾಕ್ಟ್ ಪ್ಲೇಯರ್ ಕೆಲಸ ಏನು? ಅವಶ್ಯಕತೆ ಇದ್ದಾಗ ಬಳಸ್ಕೊಳ್ಳೋದು. ಹಾಗೆ ಈ ಒಂದು ಪ್ರಕರಣದಲ್ಲಿ ಅಥವಾ ಈ ಒಂದು ಇನ್ಸಿಡೆಂಟ್ ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಗೊತ್ತಾ? ಅದು ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ. ಈ ಇಂಪ್ಯಾಕ್ಟ್ ಪ್ಲೇಯರ್ ಯಾಕೆ ಬಂದರು, ಯಾಕೆ ಹೋದರು, ಯಾವ ಪಂದ್ಯದಲ್ಲಿ ಇವರಿಗೆ ಅವಕಾಶ ಕೊಡ್ತಾ ಇದ್ದಾರೆ, ಯಾವ ಪಂದ್ಯದಿಂದ ಇವರನ್ನು ಹೊರಗಿಡ್ತಾ ಇದ್ದಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ನೋಡೋಣ, ಸವಿಸ್ತಾರವಾಗಿ ಚರ್ಚೆ ಮಾಡೋಣ. ಪರ್ಫೆಕ್ಟ್ ನ್ಯೂಸ್ನ ಧ್ವನಿ ನಿಮ್ಮೆಲ್ಲರ ಧ್ವನಿ, ನಿಮಗಾಗಿ, ನಿಮಗೋಸ್ಕರ, ನಿಮ್ಮ ಜೊತೆ ನಾವು ಇರ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಪರ್ಫೆಕ್ಟ್ ನ್ಯೂಸ್ ಹೇಳೋದೇನಂತಂದರೆ,
ಓಟ್ ಕೇಳಕ್ ಬಂದವನಿಗೆ ಯಾಕೆ ನೀನ್ ಇದನ್ನ ಮಾಡಿಲ್ಲ, ಯಾವಾಗ ನೀನ್ ಮಾಡ್ತೀಯ ಅಂತ ಕೇಳೋ ತಾಕತ್ ಒಬ್ಬನಿಗೂ ಇಲ್ಲ. ಬೆಕ್ಕಿ ಗಂಟೆ ಕಟ್ಟಕ್ ಒಂದ್ ಇಲಿನೂ ರೆಡಿ ಇಲ್ಲ. ಹೆಗ್ಗಣ ಹೆಗ್ಗಣ ಹೇಳ್ತಾ ಬದುಕ್ತಾ ಇದ್ರ ನೀವು. ನನ್ಗೆ ಯಾಕೆ, ನನ್ಗೆ ಯಾಕೆ, ನನಗೆ ಈ ಸ್ವಾರ್ಥಕ್ಕೋಸ್ಕರ ನಿಮ್ ಓಟ್ಗಳನ್ನು ಮಾರ್ಕೊಂಡ್ಬಿಟ್ಟಿದ್ದೀರಾ. ಜಾತಿಗೋಸ್ಕರ, ಧರ್ಮಕ್ಕೋಸ್ಕರ, ಭಾಷೆಗೋಸ್ಕರ, ಸೀರೆ, ಚಡ್ಡಿ, ಸಾರಾಯಿ, ಕಿತ್ತೋಗಿರೋ ನೋಟ್ಗೋಸ್ಕರ ಓಟನ್ನು ಮಾರ್ಕೊಂಡ್ಬಿಟ್ಟಿದ್ದೀರಾ ನೀವು.
NK Beats.
ಯಾಕಂದ್ರೆ ನಾನೊಬ್ಬ ಚೆನ್ನಾಗಿದ್ರೆ ಸಾಕು, ಯಾವ ಪ್ರಪಂಚ ಹಾಳಾಗೋರು ನನಗೇನು? ಈ ನಿಮ್ಮ ಸ್ವಾರ್ಥ, ಈ ನಿಮ್ಮ ಪಾಪ ಇವತ್ತು ನೀವು ಅನುಭವಿಸ್ತಾ ಇರ್ಬೋದು, ನಾಳೆ ಖಂಡಿತ ನಿಮ್ಮ ಮಕ್ಕಳುಗಳು ಅನುಭವಿಸ್ತಾರೆ, ಜ್ಞಾಪಕ ಇಟ್ಕೊಳ್ಳಿ.
ಸ್ನೇಹಿತರೆ, ನಮ್ಮ ಪರ್ಫೆಕ್ಟ್ ನ್ಯೂಸ್ ಚಾನೆಲ್ ನಿಮ್ಮ ಧ್ವನಿಯಾಗಿ, ನಿಮ್ಮ ಶಕ್ತಿಯಾಗಿ, ನಿಮ್ಮ ಬೆನ್ನೆಲುಬಾಗಿ ನಿರಂತರವಾಗಿ ಕೆಲಸ ಮಾಡೋದಕ್ಕೆ ನಾವು ಸದಾ ಸಿದ್ಧರಾಗಿದ್ದೀವಿ. ನಿಮ್ಮ ಆಶೀರ್ವಾದ, ಸಹಕಾರ, ಪ್ರೋತ್ಸಾಹ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಹೇಳ್ತಾ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾರಿಗೋ ಒಂದು ಫೋನ್ ಮಾಡಬೇಕಾದ್ರೆ 10 ನಂಬರಿನ ಒಂದು ಡಿಜಿಟ್ಗೆ 10 ಸರಿ ನೀವು ಬಟನ್ ಏನು ಒತ್ತಿರಲ್ಲ, ನಮ್ಗೆ ಒಂದು ಸರಿ ಒಂದೇ ಒಂದು ಬಟನ್ ಒತ್ತಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡೋದಕ್ಕೆ ನಮಗೆ ಹೆಚ್ಚಿನ ಶಕ್ತಿ ಸಿಗೋದೇ. ಸಬ್ಸ್ಕ್ರೈಬ್ ಮಾಡಿದರೆ ನಮ್ಗೆ ಇನ್ನೂ ಕೂಡ ಹೆಚ್ಚಿನ ಶಕ್ತಿ ದೊರೆಯುತ್ತದೆ. ನಿಮ್ಮ ಒಂದು ಸಹಕಾರಕ್ಕಾಗಿ ನಾವು ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಮತ್ತೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಮತ್ತೆ ಹೊಸ ವಿಚಾರ ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ಅಲ್ಲಿಯವರೆಗೂ ನೀವು ಎಲ್ಲ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.